Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಬಂದು ಅಮಾವಾಸ್ಯೆ ವಿಡಿಯೋ. ಸೊ ಅಮಾವಾಸ್ಯೆ ಯಾವತ್ತಂದರೆ ಇವತ್ತೇ ಅಮಾವಾಸ್ಯೆ. ಸೊ ಇವತ್ತಿನ ವಿಡಿಯೋನ ಇವತ್ತೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಮನೆ ಮುಂದೆ ಈ ರೀತಿ ಪುಟ್ಟದಾಗಿ ರಂಗೋಲಿ ಕೂಡ ಹಾಕಿದ್ದೀನಿ. ಇವತ್ತು ನೀರು ಬಿಡೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಮನೆ ಮುಂದೆ ಕೂಡ ರಂಗೋಲಿನ ಹಾಕಿದೆ. ಅಮಾವಾಸ್ಯೆ ಅಂದ್ರೇ ಒಂದು ರೀತಿ ನಮ್ಮ ಮನೇಲಿ ಹಬ್ಬದ ಥರ ಇರುತ್ತೆ ವಾತಾವರಣ. ಹಾಗಾಗಿ ಮನೆ ಮುಂದೆ ಒಂದು ಪುಟ್ಟದಾಗಾದರೂ ರಂಗೋಲಿನ ಹಾಕ್ತೀನಿ. ಹೂವಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ, ಇನ್ನೂ ಕೂಡ ಹೂವು ಬಂದಿಲ್ಲ. ಮಾರ್ಕೆಟಿಂದನೇ ಯಾವಾಗಲೂ ತರಿಸ್ತಾ ಇದ್ವಿ, ಬಟ್ ನಿನ್ನೆ ತರೋದಕ್ಕಾಗಲಿಲ್ಲ. ಹಾಗಾಗಿ ಮನೆ ಹತ್ರನೇ ಬರ್ತಾರೆ, ಇವಾಗ ತಗೋಬೇಕು. ಇನ್ನೂ ಕೂಡ ಮಲ್ಕೊಂಡಿದ್ದಾರೆ ಭ್ರಮರ ಮತ್ತು ಅಜಯ್. ಇವಾಗ ಅಜಯ್ದು ಹಾಲಿಡೇಸ್ ಎಲ್ಲ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡ್ಲೆ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಮತ್ತು ಹಾಲು ಕೂಡ ತಂದಿದ್ದೀನಿ, ಇವಾಗ ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸ್ಕೋ ಮುಂಚೆ ಫಸ್ಟು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ವಿಭೂತಿ ಕುಂಕುಮನ ಹಚ್ತೀನಿ. ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ, ಸೊ ಹಾಗಾಗಿ ಇದಕ್ಕೂ ಕೂಡ ಪೂಜೆ ಮಾಡ್ತೀವಿ. ಯಾರೆಲ್ಲ ಈ ಥರ ಪೂಜೆ ಮಾಡ್ತೀರ ಅನ್ನೋದು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ತುಂಬ ಒಳ್ಳೆಯದು ಈ ಥರ ನಾವು ಡೈಲಿ ಪೂಜೆ ಮಾಡಿಕೊಂಡ್ರು ಕೂಡ ತುಂಬ ಒಳ್ಳೆಯದು ಗ್ಯಾಸ್ ಸ್ಟವ್ಗೆ ಮತ್ತು ಒಲೆಗೆ ಎಲ್ಲ. ಬಟ್ ಇವಾಗ ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲೂ ಕೂಡ ಒಲೆ ಕಡಿಮೆನೇ. ಗ್ಯಾಸ್ ಸ್ಟವ್ವಿಗಾದರೂ ಅಟ್ಲೀಸ್ಟ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಅಗ್ನಿದೇವ ಅಲ್ವಾ, ನಾವು ಮಾಡುವಂಥ ಅಡುಗೆ ಶುಚಿಯಾಗಿ ರುಚಿಯಾಗಿರೋದಕ್ಕೋಸ್ಕರ ಮತ್ತು ಸೇಫ್ಟಿಯಾಗಿರೋದಕ್ಕೋಸ್ಕರನಾದರೂ ನಾವು ಮಾಡಲೇಬೇಕು. ಹಾಗೆ ಇದು ಕಟ್ಟಿಗೆಯಲ್ಲಿ ಅರಿಶಿನ ಕುಂಕುಮನ ಹಾಕಿಟ್ಟಿದ್ದೀನಿ. ಇದನ್ನು ತಗೊಂಡಿದ್ದು ನಾನು ಗಾಯ್ಸ್ ಕ್ಲಿಡ್ಸ್ ಅವ್ರದ್ದು ಒಂದು ಮೇಳ ಹಾಕಿದ್ರು ದಾವಣಗೆರೆಯಲ್ಲಿ, ಆವಾಗ ನಾನು ತೊಗೊಂಡಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅಜ್ಜಿ ಅರಮನೆಯವರು ಇದನ್ನು ಹಾಕಿದ್ರು ಸ್ಟಾಲು, ಅಲ್ಲಿ ತೊಗೊಂಡಿದ್ದು. 4 ಇದ್ರದ್ದು ಇತ್ತು, ಬಟ್ ನಾನು 2 ಮಾತ್ರ ಸಾಕು, ಅಂದರೆ ಅರಿಶಿನ ಕುಂಕುಮಕ್ಕೆ ಮಾತ್ರ ಸಾಕು ಅಂತ ಹೇಳ್ಬಿಟ್ಟು ಜಸ್ಟ್ ನಾನು ಅರಿಶಿನ ಕುಂಕುಮಕ್ಕೆ ಮಾತ್ರ ಇಟ್ಟಿದ್ದೀನಿ. ಇದಕ್ಕೆ ಯೂಸ್ ಏನಂದರೆ, ನಾವು ಎಷ್ಟು ದಿನ ಆದರೂ ಕೂಡ ಅರಿಶಿನ ಕುಂಕುಮ ಹಾಕಿರೋದು ಯಾವುದೇ ಕಾರಣಕ್ಕೂ ಅದು ಹಾಳಾಗೋದಾಗಿರ್ಬೋದು ಅಥವಾ ಹುಳ ಆಗೋದಾಗಿರ್ಬೋದು, ಏನೂ ಆಗೋದಿಲ್ಲ, ಫ್ರೆಶ್ಶಾಗಿ ಹಾಗೇ ಇರುತ್ತೆ. ಅದು ನಂಗೆ ತುಂಬಾ ಇಷ್ಟ ಆಯಿತು. ನನಗೆ ಇವಾಗ ಅನ್ನಿಸ್ತು, 4 ಬೌಲಿಂದ ಆ ಥರ ತೊಗೊಂಡಿದ್ದರೆ ಚೆನ್ನಾಗಿತ್ತೇನೋ ಅಂತ ಅನ್ನಿಸ್ತು. ಏನು ಮಾಡೋದು, 2 ಬೌಲಿಂದ ತೊಗೊಂಡಿದ್ದೀನಿ, ಪರವಾಗಿಲ್ಲ, ಅರಿಶಿನ ಕುಂಕುಮಕ್ಕಾದರೂ ಯೂಸ್ ಆಗುತ್ತಲ್ವ. ಇವಾಗ ಫಸ್ಟು ಹಾಲು ಕಾಯ್ಸೋದಕ್ಕೆ ಇಕ್ತೀನಿ. ಯಾವಾಗಲೂ ಅಷ್ಟೇ, ನಾವು ಪೂಜೆ ಈ ಥರ ಎಲ್ಲ ಮಾಡಿದಾದಮೇಲೆ ಹಾಲು ಕಾಯಿಸಿದರೆ ಒಳ್ಳೆಯದು. ಅದಕ್ಕೆ ಮುಂಚೆನೇ ಬೇರೆ ಏನಾದರೂ ಮಿಕ್ಕಿರೋ ಸಾಂಬಾರಾಗಿರ್ಬೋದು ಏನಾದರೂ ಇದ್ದರೆ ಅದನ್ನು ಬಿಸಿ ಮಾಡಬಾರ್ದು ಬೇಗ. ಫಸ್ಟು ಹಾಲು ಕಾಯಿಸೋದ್ರಿಂದ ನಮ್ಮ ಡೇನ ಸ್ಟಾರ್ಟ್ ಮಾಡಿದರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಹಾಗಾಗಿ ಹಾಲು ಕಾಯಿಸೋದ್ರಿಂದ ನಾನು ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಸೊ ಹಾಲು ಕಾಯಿಸಿದಾದಮೇಲೆ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಟಿಫನ್ನು ಮತ್ತು ಮನೆಗೆ ಏನು ಮಿಕ್ಕಿದೆಯೋ ಸಾಂಬಾರು ಅದೆಲ್ಲ ಕೂಡ ಬಿಸಿ ಮಾಡಿಟ್ಕೋಬೇಕು. ಸೊ ಅಮ್ಮನೇ ಇವತ್ತು ಪೂಜೆನ ಮಾಡ್ತಾ ಇದ್ದಾರೆ, ಅಮಾವಾಸ್ಯೆ ಪೂಜೆನ. ಅಮಾವಾಸ್ಯೆ ಪೂಜೆ ಅಂದ್ರೇ ಒಂದು ರೀತಿ ವಿಶೇಷ ಅಲ್ವಾ, ದಸರಾ ಅಮಾವಾಸ್ಯೆ ಅದರಲ್ಲೂ ಕೂಡ. ಹಾಗಾಗಿ ಮನೆ ಮುಂದ್ಗಡೆ ಕಾಯಿ ಒಡೆದು ಕಾಯಿನೆಲ್ಲ ಇಟ್ಬಿಟ್ಟು ನಿಂಬೆಹಣ್ಣೆಲ್ಲ ಕೊಯ್ದು ಎಲ್ಲ ಪೂಜೆನ ಮಾಡಿದರು ಅಮ್ಮನೇ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ಇಟ್ಟಿದ್ದೀನಿ, ಹೂವು ಕೂಡ ಎಲ್ಲ ಹಾಕಿಟ್ಟಿದ್ದೀನಿ. ಇವಾಗ ಅಮ್ಮನೇ ಪೂಜೆ ಎಲ್ಲ ಮಾಡಿದ್ರಲ್ವ, ಸೊ ಭ್ರಮರಂಗು ಅಜಯ್ಗೂ ಸ್ನಾನ ಮಾಡಿಸಿ ಅವ್ರನ್ನ ರೆಡಿ ಮಾಡಬೇಕು. ಬೆಳಗ್ಗೆ ಆದ ತಕ್ಷಣ ಅವರಿಬ್ಬರದ್ದು ಒಂದು ರೀತಿ ನಮ್ಮ ಮನೇಲಿ ನಾನು ಫಸ್ಟು ಸ್ನಾನ ಮಾಡಲ್ಲ, ಅವಳು ಫಸ್ಟು ಸ್ನಾನ ಮಾಡಲ್ಲ, ಈ ಥರ ಕಿಚ್ಚಾಡ್ತಿರ್ತಾರೆ. ನನಗಂತೂ ಸಾಕಾಗ್ಬಿಡುತ್ತೆ, ಸ್ನಾನ ಮಾಡಿ ಬರ್ರಪ್ಪ ಬರ್ರಪ್ಪ ಅನ್ನೋದು. ಆಮೇಲೆ ಒಂದೇಟು ಸರಿಯಾಗಿ ಕೊಟ್ಟಮೇಲೆ ಯಾರಾದರೂ ಒಬ್ಬರು ಫಸ್ಟು ಒಂದು ಸ್ನಾನ ಮಾಡ್ಕೋತಾರೆ. ಸ್ಟಾರ್ಟಿಂಗ್ ಹೇಗಿತ್ತಂದರೆ ಸ್ಕೂಲು ಇರೋ ಟೈಮಲ್ಲಿ ನಾನು ಫಸ್ಟ್ ಮಾಡ್ತೀನಿ ಅಂತ ಅಜಯ್ ಹೇಳ್ತಾಯಿದ್ರೆ, ಭ್ರಮರ ನಾನು ಫಸ್ಟ್ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಇವಾಗ ಏನಾದರೂ ಹಾಲಿಡೇಸ್ ಬಂತು, ಸಂಡೇ ಬಂತು ಅಂದರೆ ಅವಾಗ ಕಾಂಪಿಟೇಷನ್, ನಾನು ಮಾಡಲ್ಲ ಫಸ್ಟು ಅವ್ನಿಗೆ ಮಾಡಿಸು ಅಂತ ಅವಳು ಹೇಳ್ತಾಳೆ, ನಾನು ಮಾಡಲ್ಲ ಅವಳಿಗೆ ಮಾಡಿಸು ಅಂತ ಅವ್ನು ಹೇಳ್ತಾನೆ. ಈ ಥರ ಕಿತ್ತಾಡ್ತಾ ಇರ್ತಾರೆ. ಹಂಗೂ ಹಿಂಗೂ ಮಾಡಿ ಅವರಿಬ್ರಿಗೂ ಸ್ನಾನ ಮಾಡಿಸೋದಕ್ಕೆ ರೆಡಿ ಮಾಡಿದ್ದೀನಿ. ಪುಟ್ಟದಾಗಿ ಈ ಥರ ರಂಗೋಲಿ ಹಾಕಿದ್ನಲ್ವ, ಸೊ ಮುಂದೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇವಾಗ ಕಾಯೆಲ್ಲ ಒಡೆದು ದೀಪ ಎಲ್ಲ ಹಚ್ಚಿರೋದಕ್ಕೆ ಸಖತ್ತಾಗಿ ಕಾಣ್ತಾ ಇದೆ. ಸೊ ಇವಾಗ ಒಳಗಡೆ ಹೋಗ್ಬಿಟ್ಟು ಅಮ್ಮ ಒಳಗಡೆ ಪೂಜೆ ಮಾಡ್ತಾರೆ. ಇವತ್ತು ಈ ರೀತಿ ನಮ್ಮನೇಲಿ ಪೂಜೆ, ಮಂಡಕ್ಕಿನ ಫಲಾಹಾರವಾಗಿ ಇಟ್ಟಿದ್ದೀವಿ ಮತ್ತು ಬಾಳೆಹಣ್ಣು ಎಲ್ಲ ಇಟ್ಬಿಟ್ಟು ಕಾಯಿ ಒಡೆದು ಪೂಜೆ ಮಾಡಿದ್ದೀವಿ. ಅಮಾವಾಸ್ಯೆಗೆ ಸ್ಪೆಷಲ್ ಅಂದರೆ ಮಂಡಕ್ಕಿನೇ, ಬೇರೆ ನೈವೇದ್ಯ ಆ ಥರ ಏನೂ ಇಕ್ಕೋದಿಲ್ಲ. ಒಂದೊಂದ್ಸಲ ಇಟ್ಟರು ಇಡ್ತೀವಿ, ಬಟ್ ಮಂಡಕ್ಕಿ ಮಾತ್ರ ಮೇನಾಗಿ ಇಟ್ಟೇ ಇಡ್ತೀವಿ. ಯಾಕಂದರೆ ಅಜ್ಜಯ್ಯನ ನಡ್ಕೋತೀವಲ್ವ, ಅಜ್ಜಯ್ಯನಿಗೆ ಪ್ರಿಯವಾದದ್ದು ಖಾರ ಮಂಡಕ್ಕಿ, ಇದು ಒಂದಿದ್ದರೆ ಸಾಕು. ಹಾಗಾಗಿ ಖಾರ ಮಂಡಕ್ಕಿ ಕೂಡ ಇಟ್ಟಿದ್ದೀವಿ. ಮತ್ತು ಸೇವಂತಿಗೆ ಹೂವನೇ ಮನೆ ಹತ್ರನೇ ಬಂದಿತ್ತು, ಅದನ್ನು ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಹಾಕಿ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾಯಿತು. ಫೈನಲಿ ಪೂಜೆ ಎಲ್ಲ ಮುಗೀತು. ಮನೆ ಹೊರಗಡೆ ಯಾವ ರೀತಿ ಇದೆ ಅಂತಲೂ ಕೂಡ ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗಲ್ಲಿ ತೋರಿಸಿದ್ದೀನಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಏನಾದ್ರು ಒಂದು ಸ್ವಲ್ಪನಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರ, ಬಟ್ ಲೈಕೇ ಮಾಡೋದಿಲ್ಲ, ನನಗೆ ತುಂಬ ಬೇಜಾರಾಗ್ತಾ ಇದೆ. ಇಷ್ಟು ಚಿಕ್ಕ ಲೈಕ್ ಮಾಡಿ, ಓಕೆನಾ? ಯಾಕಂದರೆ ಒಂದು ವಿಡಿಯೋ ಮಾಡಬೇಕಂದ್ರೆ ಅದ್ರ ಹಿಂದ್ಗಡೆ ತುಂಬಾ ಕಷ್ಟ ಇರುತ್ತೆ, ತುಂಬಾ ಪರಿಶ್ರಮ ಅನ್ನೋದು ಇದ್ದೇ ಇರುತ್ತೆ. ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅದಕ್ಕೆ ಅದರದ್ದೇ ಆದಂಥ ಪರಿಶ್ರಮ ಅನ್ನೋದು ಇದ್ದೇ ಇರುತ್ತಲ್ವ. ಸೊ ಅದಕ್ಕೋಸ್ಕರನಾದರೂ ಒಂದು ಲೈಕ್ ಕೊಡಿ, ಆಯಿತಾ? ಹಾಗೆ ಅಜಯ್ ಕೂಡ ಸ್ನಾನ ಮಾಡಿದ್ನಲ್ವ, ಸೊ ಬಟ್ಟೆ ಎಲ್ಲ ನೋಡ್ತಾ ಇದ್ದಾನೆ ಅವನು. ಆಮೇಲೆ ಅವನಿಗೆ ಟಿಫನ್ ಇವತ್ತು ಪಲಾವು, ಮೊಸರು ಬಜ್ಜಿ ಮತ್ತು ಪುದೀನ ಚಟ್ನಿ ಇದನ್ನು ಮಾಡಿದ್ದೀನಿ. ಪುದೀನ ಚಟ್ನಿ ಅಂದರೆ ಸ್ವಲ್ಪ ಕಾಯಿನೂ ಹಾಕ್ಬಿಟ್ಟು ಮಾಡಿದ್ದೀನಿ. ಬರೀ ಪುದೀನ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಹಾಕಿ ಮಾಡಿದರೆ ಅದನ್ನು ಅಷ್ಟೊಂದು ಇಷ್ಟಪಡಲ್ಲ ಮಕ್ಕಳು. ಹಾಗಾಗಿ ಒಂಚೂರು ಕಾಯಿನೂ ಹಾಕ್ಬಿಟ್ಟು ಮಾಡಿರೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ.
ಭ್ರಮರಂಗೆ ಏನಂದರೆ ಅವಳು ಚಟ್ನಿ ತಿನ್ನಲ್ಲ, ಹಾಗಾಗಿ ಜಸ್ಟ್ ಪಲಾವು ಮತ್ತು ಮೊಸರು ಬಜ್ಜಿನ ಕೊಟ್ಟಿದ್ದೀನಿ. ತುಂಬ ದಿನ ಆಗೋಯ್ತು ಮನೇಲಿ ಮಾಡೇ ಇರಲಿಲ್ಲ ಪಲಾವ್ನ. ಯಾಕಂದರೆ ಅಜಯ್ ಯಾಕೋ ಈ ಮಧ್ಯ ಪಲಾವ್ ಮಾಡ್ತೀನಿ ಅಂದರೆ ಬೇಡ ಬೇಡ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದ, ಹಾಗಾಗಿ ಮಾಡಿರಲಿಲ್ಲ. ಸೊ ಇವಾಗ ಅವನಿಗೆ ಇಲ್ಲ ಇವತ್ತು ಮಾಡ್ತೀನಿ ತಿನ್ನಪ್ಪ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿದ್ದಕ್ಕೆ ಆಮೇಲೆ ಅದಕ್ಕೋಸ್ಕರ ಚಟ್ನಿ ಮತ್ತು ಮೊಸರು ಬಜ್ಜಿನೂ ಮಾಡಬೇಕಂತ ಹೇಳಿ ಡಿಮ್ಯಾಂಡ್ ಮಾಡಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಮಾಡಿದೆ. ಮಕ್ಕಳು ಹಿಂಗೆ ಅಲ್ವಾ, ಅವ್ರು ಏನು ಕೇಳ್ತಾರೆ ಅದನ್ನು ಮಾಡದೇ ಇದ್ದರೆ ಮಕ್ಕಳು ತಿನ್ನೋದೇ ಇಲ್ಲ. ಸೊ ನಮ್ಮ ಮನೇಲಿ ಮಾತ್ರ ಈ ಥರ. ಸೊ ನಿಮ್ಮ ಮನೇಲೂ ಹೀಗೇನಾ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಇವಾಗ ಹಾಲಿಡೇಸ್ ಸ್ಟಾರ್ಟ್ ಆಯ್ತಲ್ವ, ಹಾಲಿಡೇಸಲ್ಲಿ ಹೋಮ್ವರ್ಕ್ ಮಾತ್ರ ಸಖತ್ತಾಗಿ ಕೊಟ್ಟಿರ್ತಾರೆ. ಡೈಲಿ ಸ್ಕೂಲಿಗೆ ಕಳ್ಸೋದು ಬೇಕು, ಈ ಹಾಲಿಡೇಸಲ್ಲಿ ಮನೇಲಿ ಇಟ್ಕೊಳ್ಳೋದು ಬೇಡಪ್ಪ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಅಷ್ಟು ಹೋಮ್ವರ್ಕ್ ಇರುತ್ತೆ ಪಾಪ ಅವರಿಗೆ. ಈ ಕಡೆ ಹೋಮ್ವರ್ಕ್ ಬಿಡೋದಕ್ಕೂ ಆಗೋದಿಲ್ಲ, ಈ ಕಡೆ ಆಟ ಆಡೋದಕ್ಕೂ ಕೂಡ ಆಗೋದಿಲ್ಲ, ಆ ಥರ ಆಗ್ತಾಯಿರುತ್ತೆ. ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಕಡಿಮೆ ಕೊಟ್ಟಿದ್ದರೆ ತುಂಬ ಚೆನ್ನಾಗಿರ್ತಾಯಿತ್ತು, ಬಟ್ ಭಾಳನೇ ಕೊಟ್ಟಿದ್ದಾರೆ. ಹಾಗಾಗಿ ಕುತ್ಕೊಂಡು ಹೋಮ್ವರ್ಕ್ ಎಲ್ಲ ಮಾಡ್ತಾಯಿದ್ದಾನೆ. ಹಾಗೆ ಅಜಯ್ಗೆ ಒಂದು ಸ್ವಲ್ಪ ಅವನಿಗೆ ಇಯರಿಂಗ್ ಎಲ್ಲ ಇಟ್ಬಿಟ್ಟು ಅವನ ಫೇಸ್ನ ಚೇಂಜ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಹಳೆ ಫೋಟೋಸ್ ಇದ್ವು, ಭ್ರಮರನ್ ಫೋಟೋಸ್, ಅದನ್ನು ಕೂಡ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಹಳೆ ಫೋಟೋಸ್ ಇವೆಲ್ಲ, ಸೊ ನೋಡಿಲ್ಲ ಅಂತ ಅನ್ಕೋತೀನಿ, ಹಾಗಾಗಿ ಆ ಫೋಟೋಸ್ನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಈ ಫೋಟೋ ಬಂದುಬಿಟ್ಟು ಒನ್ ಇಯರ್ ಇದ್ಲೇನು ಅವಾಗ ತೆಗ್ದಿರೋ ಫೋಟೋ. ಫಸ್ಟ್ ಟೈಮ್ ಆ ಥರ ಡ್ರೆಸ್ ಹಾಕಿದ್ದ ಅವಳಿಗೆ, ಹಾಗಾಗಿ ಅದನ್ನು ಫೋಟೋನ ತೆಗ್ದಿದ್ದೆ. ಮತ್ತು ಇದು ಅವ್ರ ಪಪ್ಪ ಇಬ್ಬರು ಮಗಳು <laughs> ಫೋಟೋ ತಕ್ಕೊಂಡಿದ್ದಾರೆ. ಇನ್ನೊಂದೇನೆಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನನ್ನ ಮಗಳು ಟಿವಿ ನೋಡೋ ಹುಚ್ಚು, ಟಿವಿ ನೋಡ್ಕೊತ ಕೂತಿದ್ಲು ಅವಾಗಿನ ಫೋಟೋ. ಇದು ಅವಳಿಗೆ ಕೂದಲು ತೆಗ್ಸ್ಕೊಂಬಂದಿದ್ವಿ. 5 ತಿಂಗಳಲ್ಲಿ ಕೂದಲು ತೆಗೆಸ್ತೀವಲ್ವ, ಸೊ ಕೂದಲು ತೆಗ್ಸ್ಕೊಂಬಂದಾದಮೇಲೆ ಆ ಫೋಟೋ ಇದು. ಇದು ಅಲ್ಲಿ ತೆಗ್ಸೋ ಟೈಮಲ್ಲಿ ತೆಗ್ದಿರೋ ಫೋಟೋ. ಇದು 4 ಮಂತ್ಸಲ್ಲಿ ತೆಗ್ದಿರೋ ಫೋಟೋ. 4 ಮಂತ್ಸ್ ಅಂತ ಅನ್ನಿಸ್ತಾನಿಲ್ಲ, ಆ ಥರ ಕಾಣ್ತಿದ್ದಾಳೆ ಅವಳು. ಸಖತ್ ಕ್ಯೂಟಾಗಿದ್ಲು ಅವಾಗ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ನನಗೇನಂದರೆ ಒಂದು ಚಿಕ್ಕ ಚಿಕ್ಕ ಮೆಮೊರೀಸ್ ಆದರೂ ಕೂಡ ಫೋಟೋ ಮಾಡಿಕೊಂಡು ಇಟ್ಕೊಂಡು ನಂಗೆ ತುಂಬ ಆಸೆ. ಹಾಗಾಗಿ ಅವಳು ಚಿಕ್ಕವಳಿದ್ದಾಗೆಲ್ಲ ಯಾವ ಫೋಟೋಸೆಲ್ಲ ತೆಗೆದು ತೆಗೆದು ಇಟ್ಕೊಂಡಿದ್ದೀನಿ. ಇನ್ನೊಂದು ಫೋಟೋ ಯಾವ್ದು ಗೊತ್ತಾ, 5 ಮಂತ್ಸಲ್ಲಿ ಇಂಜೆಕ್ಷನ್ ಹಾಕ್ಸೋದಕ್ಕಂತ ಹೇಳ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಕೊಂಬಂದೆ. ಆವಾಗ ಅಜಯ್ ತೆಗ್ದಿರೋಂಥ ಫೋಟೋ ಇದು. ಮನೆ ತುಂಬ ಹೇಗೆ ಹರಡಿದ್ದೀನಿ ನೋಡಿ, 5 ತಿಂಗಳಲ್ಲಿ ತೆಗ್ಸಿರೋ ಫೋಟೋ ಇದು. I think 4 months ಏನು 5 ಮಂತ್ಸಲ್ಲಿ ಇದ್ದಾಗ ತೆಗ್ದಿರೋ ಫೋಟೋ, ಜೋಲಿಲಿ ಹಾಕಿದಾಗ. ಪ್ರತಿಯೊಂದು ಫೋಟೋಸ್ನು ಕೂಡ ನಾನು ಎಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಆಲ್ಬಮ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಅವಳ ಫೋಟೋಸ್ನು ಕೂಡ ಆಲ್ಬಮ್ ಮಾಡಿಸಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನೋಡಿ ಅಣ್ಣ ತಂಗಿ ಜೋಡಿ ಹೇಗೆ ಕೂತಿದ್ದಾರೆ. ಇದೊಂದು ಫನ್ ಏನಂದರೆ, ನಾನು ಕಾಡಿಗೆ ಎಲ್ಲ ಹಚ್ಬಿಟ್ಟು ಅವಳಿಗೆಲ್ಲ ರೆಡಿ ಮಾಡಿ ಮಲಗಿಸಿದ್ದೀನಿ. ಮಲಗಿಸಿ ಎದ್ದಾದಮೇಲೆ ಅವಳು ನೋಡಿದರೆ ಮುಖ ತುಂಬ ಕಾಡಿಗೆನ ತಿದ್ಕೊಂಬಿಟ್ಟಿದ್ದಾಳೆ. ಸೊ ಈ ಥರ. ಆಮೇಲೆ ಇದು ಅವಳಿಗೆ ಹೇರ್ ಬಿಟ್ಟಿದ್ವಲ್ಲ ಶ್ರೀಶೈಲಕ್ಕೆ ಹೋಗೋ ಟೈಮಲ್ಲಿ, ಆವಾಗಿನ ಫೋಟೋ. ಸೊ ಹೇಗಿತ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇದೇನಪ್ಪ ಏನು ಆಗ್ಬಿಟ್ಟಿದೆಯಲ್ಲ ಅಶ್ವಿನಿ ಅವ್ರಿಗೆ ಅಂತ ಅನ್ಕೋತಾ ಇದ್ದೀರಾ? ಏನೂ ಇಲ್ಲ, black heads white heads remove ಮಾಡೋ ತಂದಿದ್ನಲ್ವ, ನೋಸಲ್ಲಿ ಹಚ್ಕೊಳೋದು ಮೇಲ್ಗಡೆ, ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹಚ್ಕೊಂಡಿದ್ದೀನಿ. ನೋಡೋಣ ಬರುತ್ತೇನೋ, black head white head remove ಆಗುತ್ತೇನೋ ಅಂತ ಹೇಳ್ಬಿಟ್ಟು ಹಚ್ಕೊಂಡಿದ್ದೀನಿ. ಸೊ ರಿಮೂವ್ ಮಾಡ್ಬೇಕಾದ್ರೆ ನಾನು ತೋರಿಸ್ತೀನಿ ರಿಮೂವ್ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನನಗಿದು ತುಂಬ ವರ್ತ್ ಅಂತ ಅನ್ನಿಸ್ತು. Black heads white heads remove ಮಾಡೋದಕ್ಕೆ ಅದೇನೇನೋ ಸರ್ಕಸ್ ಮಾಡ್ತಾ ಇದ್ದೆ, ಬಟ್ ಅದು ರಿಮೂವ್ ಆಗ್ತಾನೆ ಇರಲಿಲ್ಲ. ಸೊ ಇದನ್ನು ನಾನು ಯೂಸ್ ಮಾಡಿದಾಗಿಂದ ನನಗೆ ನಿಜವಾಗ್ಲೂ ಬೆಸ್ಟ್ ರಿಸಲ್ಟ್ ಸಿಕ್ತು. ತುಂಬ ಚೆನ್ನಾಗಿ ವರ್ಕ್ ಆಯಿತು. ಆದರೆ ಸ್ವಲ್ಪ ತೆಗಿಬೇಕಾದ್ರೆ ಒಂಚೂರು ಪೇನ್ ಅನಿಸುತ್ತೆ, ಬಟ್ ಅಷ್ಟೊಂದೇನು ಅನಿಸಲ್ಲ. ಸ್ವಲ್ಪ ನಮಗೆ ಗುಡ್ ರಿಸಲ್ಟ್ ಸಿಗಬೇಕಾದ್ರೆ ಒಂದು ಸ್ವಲ್ಪ ಪೇನ್ ತಡ್ಕೋಬೇಕಲ್ವ. ಸೊ ನನಗಂತೂ ವರ್ಕ್ ಆಯಿತು ಅಂತ ಅನಿಸ್ತು. ಯಾಕಂದರೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಷ್ಟೊಂದಿತ್ತು ಅಂದರೆ ಇದ್ರೊಳಗಡೆ ನಿಮ್ಗೆ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ತುಂಬ ಬ್ಲ್ಯಾಕ್ ಹೆಡ್ಸ್ ಇತ್ತು, ವೈಟ್ ಹೆಡ್ಸ್ ಇತ್ತು, ಅದೆಲ್ಲ ಕೂಡ ರಿಮೂವ್ ಆಯಿತು. ತುಂಬ ವರ್ತ್ ಅಂತ ಅನ್ನಿಸ್ತು. ನಾವು ಕೊಟ್ಟಿರೋ ಅಮೌಂಟಿಗೆ ಇಷ್ಟೊಂದು ಚೆನ್ನಾಗಿ ವರ್ಕ್ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಇದು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಸೊ ನೀವು ಅಮೆಜಾನ್ನಲ್ಲಿ ಸರ್ಚ್ ಮಾಡಿದರೆ ನಿಮ್ಗೆ ಸಿಗುತ್ತೆ. Nose strips black heads white heads remove ಅಂತಂದು ಹೇಳ್ಬಿಟ್ಟು ನೀವು ಸರ್ಚ್ ಮಾಡಿದರೆ ಸಿಗುತ್ತೆ. ತುಂಬ ವರ್ತ್ ಇದೆ. ಸೊ ಬೇಕಾದರೆ ತಗೊಳ್ಳಿ, ಓಕೆನಾ? ಬಾಯ್.